ನಿನ್ನೆ ಒಬ್ರು ಕಮೆಂಟ್ ಹಾಕಿದ್ರು ನನ್ಗೆ, ಆ ಮಕ್ಕಳ ಹೇಳ್ಕೊಡೋ ಟೀಚರ್ ಈಗ ಮಕ್ಕಳ ಆಟ ಆಡಕತ್ತ ನೋಡ್ರಿ ಗೈಸ್. ಇಲ್ಲಿ ನೋಡಿ,
ಒಳಕ ಒಳಕ ಒಳಕ
ಸ್ವಲ್ಪ ರೆಸ್ಟ್. ಹಾಯ್.
ಹಂಗ್ ಬರ್ದಿದ್ದಾರೆ ನೋಡಿ.
ಇಲ್ಲಿ ಸಾಂಗ್ ಬರ್ದರು ಇವರೇ ನೋಡ್ರಿ.
ನಮ್ ಇಲ್ಲಿ ಹೋಗ್ತಾ ಇರುವಾಗೆ ಹಾಗೆ ಇವತ್ತು ಕೂಡ ಉದ್ಯೋಗ ಖಾತ್ರಿ ಹೊಂಟಿದ್ದೇವೆ. ನಾನು ನಮ್ಮ ನಿರ್ಪಾದೇಶರ ಇಲ್ಲಿ ಈಗ ನಮ್ಮ ಅತ್ತಿ ನಮ್ ಕಕ್ಕ ಹೊಂಟಿದ್ದಾರೆ ಗೈಸ್. ಇಲ್ಲಿ ಬಾ ಕಕ್ಕ ಬಾ.
ಹೋಗ ಅತ್ತಿ ಒಬ್ಬ ಕೇತಾಳ.
ಓಕೆ, ನಾವ್ ಹೊಂಟಿವಿ ಇವತ್ತ. ನಿನ್ನೆ ಒಬ್ರು ಕಮೆಂಟ್ ಹಾಕಿದ್ರು ನನ್ಗೆ, ನೀ ಏನ್ ದಬಾಕಿದ್ಯಾ, ಬರೇ ವಿಡಿಯೋ ಮಾಡ್ತೀಯಾ, ನೀ ಏನ್ ಕೆಲಸ ಮಾಡ್ತೀಯಾ ಅಂತಂದು ಕಮೆಂಟ್ ಹಾಕಿದ್ರು. ಸೊ ಅವ್ರಿಗಾಗಿ ಇವತ್ತ ಕೆಲಸ ಮಾಡಿ ತೋರಿಸ್ತಾ ಇದ್ದೇನೆ ನೋಡ್ರಿ ವಿಡಿಯೋ ಕೊನೆವರೆಗೂ. ಒಂಥರ ಖುಷಿನೇ, ನನ್ ವಿಡಿಯೋಸ್ ನೋಡಿ ಕಮೆಂಟ್ ಅದಕ್ ತಕ್ಕಂತೆ ಕಮೆಂಟ್ ಹಾಕ್ತಿದಾರ ಅಂದ್ರು ನನಗೂ ಸ್ವಲ್ಪ ಖುಷಿ ಆಗ್ತಾ ಇದೆ. ವಿಡಿಯೋ ಮಾಡಿದ ಅರ್ಥ ಸಾರ್ಥಕ ಆಗ್ತಾ ಇದೆ. ಸೊ ಅವ್ರು ಹೇಳ್ದಂಗೆ ನಾ ಕೇಳ್ಬೇಕಲ್ವಾ, ಯಾಕಂದ್ರೆ ಅವರೇ ನಮ್ ದೇವ್ರುಗಳು, ನಮ್ ವಿಡಿಯೋಸ್ ನೋಡೋರೇ ನಮ್ ದೇವ್ರುಗಳು. ಸೊ ಹಂಗಾಗಿ ಅವ್ರ ಸಲುವಾಗಿ ಇವತ್ ನಾ ಯಾವ ತರ ಕೆಲಸ ಮಾಡ್ತೀವಿ ಅಂತ ತೋರಿಸ್ತೀನಿ. ಅದೇ ನಮ್ದು ಕಸುಬು ಅನ್ಕೋತೀನಿ. ಯಾಕಂದ್ರೆ ನೀವು ಯಾವ ತರ ವಿಡಿಯೋಸ್ ಮಾಡಿ ಕಮೆಂಟ್ ಈ ತರ ಕಮೆಂಟ್ ಹಾಕಿದ್ರಿಂದ ಹಂಗ ಅದು ಯೂಸ್ ಆಗುತ್ತಲ್ವಾ. ಸೊ ಹಂಗಾಗಿ ಅದೇ ತರಾನೇ ಕೇಳ್ಬೇಕಾಗತ್ತ, ನಮ್ ಕಡೆ ಏನು ತಪ್ಪನ್ನ ತಿದ್ಕೋಬೇಕಲ್ವಾ. ಸೊ ಅದ ಒಂಥರ ತಪ್ಪಿ ತಪ್ಪನ್ನು ತಿದ್ಕೊಳಕ್ಕೆ ಇರೋ ಒಂದು ಫಸ್ಟ್ ಸ್ಟೆಪ್ ಅನ್ಕೋತೀನಿ. ಸೊ ಇವತ್ತ ನಾ ಯಾವ ತರ ಕೆಲಸ ಮಾಡ್ತೀನಿ ಅಂತ ತೋರಿಸ್ತೀನಿ, ಬರ್ರಿ ನೋಡ್ರಿ ಹೆಂಗ್ ಹೆಂಗ್ ಮಾಡ್ತೀನಿ, ಏನೇನ್ ಗತಿ ಅಂತ. ಇಲ್ಲಿ ಕೂಡ ಹೊಂಟಿದ್ದೀವಿ ನಾನು ನನ್ನ ನಿರ್ಪದೇಶದವರು. ಇವತ್ತ ಉದ್ಯೋಗ ಖಾತ್ರಿ ಎತ್ತನ ಇರುತ್ತ ಅಲ್ತನ ಹಾಕ್ತಿವಂತ ವರ್ಕ್. ಇವತ್ತು ಉದ್ಯೋಗ ಖಾತ್ರಿ ವರ್ಕ್ ಮುಗಿಯೋವರೆಗೂ ಕೆಲಸ ಹಾಕ್ತಿವಂತ ನೋಡಿ. ಇಲ್ಲಿ ಹೋಗ್ತಾ ಇರುವಾಗ ಉದ್ಯೋಗ ಖಾತ್ರಿ ಕೆಲಸ ಮಾಡೋದು ಬಿಟ್ಟು ನಮ್ಮ ಮಾವ ನಮ್ಮ ಮಾವ ಇಬ್ರು ಮಾನವರೇ.
ಉದ್ಯೋಗ ತೆಗೆದು ಬಿಟ್ಟು ಚಕ್ಕರ್ ಆಡ್ತಿದ್ದಾರೆ. ಎಜುಕೇ ಎಜುಕೇಟೆಡ್ ಆಗಿ ನೋಡು ಹೆಂಗ್ ಮಾಡ್ತಿದ್ದಾನೆ.
ಈತಗೆ ಸ್ವಲ್ಪ ಇನ್ನೊಂದ್ ಸ್ವಲ್ಪ ದಿನ ಯಾವ್ದು ಮಾಮ ಏನಾಯ್ತಂತ, ಹಾ ಬಿ ಎಡ್ ಕಂಪ್ಲೀಟ್ ಆಗಿ ಟೀಚಿಂಗ್ ಕರೆದಿದ್ದಾನಂತೆ.
ಟೀಚಿಂಗ್ ಟೀಚಿಂಗ್ ಬಿ ಎಡ್ ಮುಗಿಸಿದ್ದಾನೆ, ಚಕ್ಕರ್ ಆಡ್ತಿದ್ದಾನೆ ಊರಾಗ ಬಂದು.
ಇಲ್ಲಿ ನೋಡಿದ್ರಾಗ ಮಕ್ಕಳಾಟ ಆಡ್ತಿದ್ದಾನೆ ಗೈಸ್.
ನಾನು ಕಡ್ದ ಹೋದ
ಇತ್ಲ ಮಾವಗ
ಇನ್ನೊಂದು ಇದನ್ನ ನೋಡಿ ಏನ್ ಅನ್ಸ್ತಿದೆ ಅಂದ್ರೆ, ಮಕ್ಕಳ ಹೇಳ್ಕೊಡೋ ಟೀಚರ್ ಈಗ ಮಕ್ಕಳಾಟ ಆಡಕತ್ತ ನೋಡ್ರಿ ಗೈಸ್.
ಅದಕ್ಕೆ
ಇಲ್ಲಿ ನೋಡಿ, ಇವನೇ ನೋಡಿ
ನೋಡಿ ಗೈಸ್, ನೀವು ಏನ್ ಹೇಳ್ತೀರಾ?
ಬಾರಿ ಗಾಯ್ಸಪ್ ನೀವು
ಸಾಲ ಕೊಡೋದ ಅದ ಬಂಗಾರ ಹಾಕೊಂಡ್ ಕುಂತ ನೋಡ್ರಿ ಈಗ. ನೋಡಿ, ಈ ತರ ಜನಗಳಿದ್ರ ನಾವ್ ಹೆಂಗ್ ಮಾಡ್ಬೇಕು ಹೇಳ.
ಹಾ, ಹಾಗೆ
ಎತ್ತರೇ ಚಿಕ್ಕ ಮಗನೇ.
ಇಲ್ಲಿಗ ನಮ್ಮ ಮಾವ.
ಸೋತ ನಮ್ಮ ಮಾವ ವಿನ್ ಫೈನಲಿ.
ಮಾಡಿರ್ಪನ್.
ಬಂದೀನಿ ಇವತ್ತ. ಆ ಒಂದು ಕಮೆಂಟ್ ಕಮೆಂಟ್ ಅಲ್ಲ, ಅದು ಒಂಥರ ಚಾಲೆಂಜ್ ನನಗೆ. ಸೊ ಹಂಗಾಗಿ ಸಲಿಕಿಗೆ ಸಲಿಕಿ ತಗೊಂಡು ಹೊಂಟೀನಿ ಕಡಿಯಕ್ಕೆ. ಬರ್ರಿ ಹೆಂಗೆ ಕೆಲಸ ಮಾಡಿ ತೋರಿಸ್ತೇನೆ.
Okay, let's go.
ಒಂದ್ ಹತ್ತರ ಬಡ್ದಂಗ್ ಬಡಿತೀನಿ ತಡಿ ಸ್ವಲ್ಪ ತಡಿ.
ನೋಡ್ ಕಾಕ.
ಬೇಸ್ ಕಡೆಲಿ.
ಏ ಮಾವನ.
ಸತ್ವಲ್ಲ ಮಾರಾಯ.
ಎರಡು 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 ಹಾಕ್ಬೇಕ್ರೇ. ಹಾಕಿ ಇನ್ನೊಂದ್ ಎರಡು.
ನೋಡ.
ತುಕ್ಕಡೆ ಎದ್ದೇಳಕೈತೆ ಕಾಣ್ತದ.
ತಾಗ.
ನಮ್ಮ ಅಪ್ಪಾಜಿ ನೋಡ್ರಿ ಎಷ್ಟು ಸಿಟ್ಟಾದಾಗ ಹಾಕ ಹಾಕ್ತಾನ. ಹ್ಮ್ ಹ್ಮ್ ದಮ್ ಹತ್ತಿದ್ರು ಕೇಳವಲ್ತು, ಹಂಗ ಹೊಡೆದ ಹೊಡೆದ ನಮ್ಮನೆ.
ನಾನು, ನಮ್ಮ ಕಾಕ, ನಮ್ಮ ನಿರ್ಪಾದಿ ಮತ್ತು ಇವರು ಎಲ್ಲರೂ
ದೇವ್ರು ನಮ್ ಕಕ್ಕ ದೊಡ್ಡ ಬಸ್ ಕಕ್ಕ.
ಕೆಲಸ ಮಾಡಿ ಕುಂತಿದ್ದೇವೆ ನೋಡ್ರಿ.
ಈಗ ಸ್ವಲ್ಪ ರೆಸ್ಟ್.
Best Breakfast.
hi. Breakfast
ಹ್ಮ್ ನಡೆದಿದೆ, ಸ್ವಲ್ಪ ವಿರಾಮ.
ನಡೆದಿದೆ. ಗ್ರಾಮ ನಂತರ ಸಿಗ್ತೇವೆ.
ಸಿಗ್ತೇವೆ.
ಈಗ ಫೋಟೋ ತೆಗೆಯೋ ಕಾರ್ಯಕ್ರಮ ಇದು ಒಂಥರ ಬಯೋಮೆಟ್ರಿಕ್ ಇದ್ದಂಗೆ. ಯಾಕಪ್ಪ ಅಂದ್ರ ಪ್ರೆಸೆಂಟ್ ಯಾರು ಪ್ರೆಸೆಂಟ್ ಬೀಳ್ಬೇಕಂದ್ರ ಅವ್ರದೇ ಫೋಟೋ ಇರಬೇಕು. ಇದು ಗೌರ್ಮೆಂಟ್ ರೂಲ್ಸ್.
ಆಯ್ತು,
ಮನೆಗೆ ಹೋಗ್ತೀವಿ.
ಮನೆಗೆ ಹೊಟ್ಟಿವಿ.
ಫುಲ್ಲು ಟೀ ಇರುತ್ತೀಗ.
ಹೋಗೋದು.
ಚಾ ಕುಡಿಯೋದು.
ರೆಸ್ಟ್ ಮಾಡೋದು ಸ್ವಲ್ಪ. ಚಾಲೆಂಜ್ ಕಂಪ್ಲೀಟ್ ಮಾಡಿನಿ. ಮತ್ತೆ ಏನಾದ್ರು ಇದ್ರೆ ಹೇಳ್ರಿ, ನಿಂತ್ಕೋತೀನಿ.
ಏನ್ ಮಾಡಿದೆ? ಏನ್ ಮಾಡಿದೆ ಚಾಲೆಂಜ್?
ಚಾಲೆಂಜ್ ಕೊಟ್ಟಿದ್ರಲ್ಲ, ಆ ಚಾಲೆಂಜ್ ಕಂಪ್ಲೀಟ್ ಮಾಡಿದೆ.
ಹಾ. ಹೌದಾ?
ಹಾ. ಬಂದೀವಿ ಉದ್ಯೋಗ ಎಲ್ಲ ಮುಗಿಸ್ಕೊಂಡು ಸೀದಾ ಬಂದಿವಿ. ಎಲ್ಲಿಗೆ ಅಂದ್ರ ಎಲ್ಲಿ ಅಲ್ಲಿ ನೋಡ್ರಿ, ವ್ಯಕ್ತಿ ಎಲೆಕ್ಟ್ರಾನಿಕ್ ಮ್ಯಾನ್. ಸೊ ಅವನು ಏನೋ ತಗೊಂಡಿದ್ದು, ಸೊ ಅದಕ್ಕೆ ತಗೊಳಕತ್ತಿದ್ದಾನೆ. ತಗೊಂಡ ಕೇಸಿಂದ ಹೋಗ್ತೇವೆ ಅಂತ.
ಅಲ್ಲಿಂದ ನಮ್ಮ ಮಾವ ಹೊಲಕ್ಕೆ ಹೋತ್ನಂದ. ಸೊ ಅದಕ್ಕೆ ನನ್ನ ರೋಡಿಗೆ ಅನ್ಬಿಡಪ್ಪ ಅಂತಂದು ಬಂದೀನಿ, ಯಾಕಂದ್ರೆ ನಿರ್ಪದಿ ಬರ್ತಾನಂತ ಅದಕ್ಕೆ. ಗೈಸ್, ನಮ್ಮ ನಿರ್ಪದಿ ಬಂದನ, ಅವಂದೇನು ಎಕ್ಸಾಮ್ ಅದಂತ. ಸೊ ಅವ್ನು ಎಕ್ಸಾಮ್ ಬರೆಯೋಕ್ ಹೊಂಟಾನ. ಆಲ್ the best ನಿರ್ಪದಿ.
Thank you so much ಬಾ ತమ్ముడు.
ಓಕೆ ಓಕೆ, ಅವನ್ನ ಬಿಟ್ಟು ಸೀದಾ ನಾನು ಗಾಡಿ ತಗೊಂಡು ಸೀದಾ ಹೊಲಕ್ಕೆ ಹೋಗ್ಬೇಕು ಎಣ್ಣೆ ಹೊಡ್ಯಾಕ. ಬಾಯ್.
ಹೊಲಕ್ಕೆ ಎಣ್ಣೆ ಹೊಡೆಯೋದಿತ್ತಂತ, ಸೊ ಬಂದಿದ್ದೇನೆ. ಇಲ್ಲಿ ಎಣ್ಣೆ ಕಲ್ಸಿನಿ, ಎಣ್ಣೆ ಗನ್ನಿಲಿ ಹೊಡ್ಯಕತ್ತೀವಿ. ಹಂಗ ಹೊಲಕ್ಕೆ ನೀರು ಸಮೇತ ಬಿಟ್ಟಿವಿ ನೋಡ್ರಿ. ಸೊ ಇದು ಮುಗಿಸ್ಕೊಂಡು ಬೇರೆ ಕಡೆ ಹೋಗ್ಬೇಕು. ಸೊ ಅದೇ ಥರ ಎಣ್ಣೆ ಹೊಡೆಯೋದು. ಹೊಲಕ್ಕೆ ಹೋಗ್ಬೇಕು, ಹೊಲಕ್ಕೆ ಹೋಗಿ ಸಿಗ್ತೀವಿ ನೋಡ್ರಿ. ತಾನು ಹೊಂಟಿವಿ, ಅಲ್ಲಿ ನಾವು ಬರ್ಬೇಕು. So waiting.
ಸಿಗ್ತೀನಿ. ನೋಡಿ ಗೈಸ್, ಬಂದಿದ್ದೇವೆ. ಇದೊಂದು ಹೊಲ ಹೊಡ್ಕೊಂಡು ಇಲ್ಲಿಂದ ಅಲ್ಲಿ ತನ ಹೊಡ್ಕೊಂಡು ಮನೆಗೆ ಹೋಗೋದ ಗೈಸ್. ಟಾಟಾ, ಬಾಯ್ ಬಾಯ್.
ಇವತ್ತು ತಿಂಡಿಲೇ ಚಾಲೆಂಜ್ ಚಾಲೆಂಜ್ ಅನ್ಕಂತ ಅದ್ರ ಜೊತೆಗೆ ಎಣ್ಣೆ ಹೊಡೆಯೋ ಚಾಲೆಂಜ್ ಕಂಪ್ಲೀಟ್ ಆಯ್ತಪ್ಪ.
ಗೈಸ್, ಕಂಪ್ಲೀಟ್ ಆಯಿತು. ಎಣ್ಣೆ ಹೊಡೆಯೋದು ಅಷ್ಟು ಕಂಪ್ಲೀಟ್ ಆಯಿತು. ಸೊ ಈಗ ಮನೆಗೆ ಹೋಗೋದು. ಅಲ್ಲಿ ನೋಡ್ರಿ, ಫೈನಲ್ ಟಚ್, ಫೈನಲ್ ಟ್ಯಾಂಕ್ ಇದು. ಆಯ್ತು, ಮುಗೀತು. ಹೋಗೋದು ಈಗ ಮನೆಗೆ.
Two hours later.
ನಮ್ಮ ತಂಗಿನವರು ಡ್ಯಾನ್ಸ್ ಮಾಡ್ತಾರ ನೋಡ್ರಿ, ತೋರಿಸ್ತೀನಿ ಹೆಂಗ್ ಮಾಡ್ತಾರಂತ. ಬೇಸ್ ಬರಕತ್ತಿಲ್ಲ.
ಹ್ಮ್ ಬೇಡ ಏ ದಡೆ.
ಯಾರಿಗೂ ಕಾಣದಂತೆ ಆಡಿದ ಸಾಲಿನಲ್ಲಿ ಮೂಡುವ ಪ್ರಾಣದಂತೆ ಬಂದೆ ನೀನು.
ಎಲ್ಲಿಗೆ?
ನೀ ಬಂದ ಮೇಲೆ ಬಾಕಿ ಮಾತೇನೆ.
ಡ್ಯಾನ್ಸ್ ಮಾಡ್ರ. ನಾನು ಮಾಡಿದ್ರೆ ದಿಕ್ಕು ಬುಕ್ಕ ತಗೋಬೇಕಾಯ್ತು.
ಏ ಗಾಯ್ಸ್, ಇವ್ರು ಅನಾಹುತ ಡ್ಯಾನ್ಸ್ ಮಾಡ್ತಿದಾರಪ್ಪ. ಸಾಂಗ್ ಬರ್ದಿದ್ದಾರೆ ನೋಡಿ ನಮ್.
ಈ ಸಾಂಗ್ ಬರ್ದಾರು ಇವರೇ ನೋಡ್ರಿ. ಕೆಲವು song which is
If you art ಏನೇನೋ ಬರ್ದಾರ, ಏನ್ಲ?
ಹಾ ಹೋಗಿ dance full.
If you get a sound,
China is copy ಏನಂತಾರೆ ಇಂಗ್ಲಿಷ್?